ತಗಡು ಹಾಕಮ್ಮ ಅಂದೆ. ತಗಡಿಂದಂದ್ರೆ ಯಾರಿಲ್ಲ ಹಣ ಕೇಳ್ಮಳು.
ಆಕೆ ಮನೆ ಇಲ್ಲದ ಹಾಗೂ ತನ್ನವರು ಎಂದು ಹೇಳಿಕೊಳ್ಳಲು ಮಕ್ಕಳಿಲ್ಲದ ಬಡ ಮಹಿಳೆ. ಈಕೆಗೆ ಸೂರು ಕಲ್ಪಿಸುವ ಮೂಲಕ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾನವೀಯತೆಗೆ ಸಾಕ್ಷಿಯಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಮುದ್ಗಲ್ ಪಟ್ಟಣದಲ್ಲಿ ಹರಕು ಚಪ್ಪರದಲ್ಲಿ ವಾಸಿಸುತ್ತಿದ್ದ ವೃದ್ಧೆ ಚಿನ್ನಮ್ಮಳಿಗೆ ಒಂದು ಮನೆಯನ್ನು ನಿರ್ಮಿಸಿಕೊಡಲಾಗಿದೆ. ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ 4 ವರ್ಷಗಳಿಂದ ಪ್ರತಿ ತಿಂಗಳು ಮಾಶಾಸನವೇ ವೃದ್ಧೆಗೆ ಆಸರೆಯಾಗಿತ್ತು. ಆದರೆ ಇವತ್ತು 1,20,000 ರೂಪಾಯಿ ವೆಚ್ಚದಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ವಾತ್ಸಲ್ಯ ಹೆಸರಿನ ಮನೆ ನಿರ್ಮಿಸಲಾಗಿದೆ. ಯುಗಾದಿ ಹಬ್ಬದ ದಿನದಂದು ಸರಳ ಕಾರ್ಯಕ್ರಮದ ಮೂಲಕ ಫಲಾನುಭವಿ ಚೆನ್ನಮ್ಮಳಿಗೆ ಮನೆಯನ್ನು ಹಸ್ತಾಂತರಿಸಲಾಯಿತು. ಇದೇ ವೇಳೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಜಿಲ್ಲಾ ನಿರ್ದೇಶಕ ಮೋಹನ್ ನಾಯಕ್, ತಾಲೂಕು ಯೋಜನಾಧಿಕಾರಿ ಅಡಿವಯ್ಯ ಮಾಲಗಿತ್ತಿಮಠ, ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಡಾಕ್ಟರ್ ಶಶಿಕಲಾ ಬೋವಿ, ಉಪಾಧ್ಯಕ್ಷೆಯಾದ ತೋಟಮ್ಮ, ಚರ್ಚ್ ಧರ್ಮಗುರುಗಳಾದ ಫಾದರ್ ಪೊನ್ನುಸ್ವಾಮಿ, ಗುರುಬಸಪ್ಪ ಸಜ್ಜನ್, ಪೋಲ್ರಾಜ್ ಎಮ್ಮಿ, ಕೃಷಿ ಮೇಲ್ವಿಚಾರಕರಾದ ಮೊಹಮ್ಮದ್ ಅಲಿ ನಾಗಡದಿನ್ನಿ, ಶರಣಪ್ಪ ಆಂಜನೇಯ ಹಾಗೂ ಸೇವಾ ಪ್ರತಿನಿಧಿಗಳಾದ ಕವಿತಾ, ಶಾಂತ, ಶಾರದಾ, ಬಸಮ್ಮ, ದೇವಮ್ಮ, ಸೌಮ್ಯ, ಜ್ಞಾನ ವಿಕಾಸ ಸಮನ್ವಯಾಧಿಕಾರಿ ಅನುರಾಧ ಇಳಕಲ್ ಸೇರಿ ಅನೇಕರು ಉಪಸ್ಥಿತರಿದ್ದರು.
ಬಡವರು ಯಾವಾಗಲೂ ದೇವರು ನೆನೆಸುವಂಥ ಆತ್ಮವುಳ್ಳವರು. ಬಡವರನ್ನು ನಾವು ಸಾರ್ ಹೇಳಿದಾಗೆ ಗುರುತಿಸುವವರು ನಮ್ಮಂಥವರು. ಈ ಅದ್ಭುತವಾದ ಕಾರ್ಯಕ್ಕೆ ಧರ್ಮಸ್ಥಳ ಗುಂಪಿನವರು ಮಾಡುವಂಥ ನಿಮ್ಮ ಕಾರ್ಯಕ್ಕೆ ಖಂಡಿತವಾಗಿಯೂ ದೇವರು 100 ಮಡಿ ಫಲವನ್ನೇ ಕೊಡ್ತಾರೆ. ನೀವು ಗುರುತಿಸುವಂಥ ಇಂತಹ ಬಡ ಜೀವನದಲ್ಲಿ ಯಾವಾಗಲೂ ಬಡವರನ್ನು ಅಧಿಕವಾಗಿ ಪ್ರೀತಿಸುವಂಥ ದೇವರು ನಿಮ್ಮನ್ನು ಕೂಡ ದೇವರು ಅದೇ ಥರ ಪ್ರೀತಿಸ್ತಾರೆ. ನಿಟ್ಟಿನಲ್ಲಿ ಮಾಡುವಂಥ ಕಾರ್ಯಕ್ಕೆ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ ಗುರುತಿಸಿ, ಆಕೆಯನ್ನು ಗುರುತಿಸಿ ಇಷ್ಟೊಂದು ರೀತಿಯಲ್ಲಿ ಅವರಿಗೆ ಸಹಕರಿಸಿದಂಥ ನಿಮ್ಮೆಲ್ಲರಿಗೂ ಧರ್ಮ ಕೇಂದ್ರದ ಗುರುಗಳ ಪರವಾಗಿ, ನನ್ನ ಪರವಾಗಿ, ನಮ್ಮೆಲ್ಲ ಧರ್ಮದ ಪರವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ದೇವರು ಹರಸಿ ಆಶೀರ್ವದಿಸಲಿ. God bless you.
ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪ್ರೋತ್ಸಾಹದಿಂದ ಅತ್ಯಂತ ಮುನ್ನಡೆಯನ್ನು ಇಡುತ್ತಿರುವಂಥ ವಿಕಾಸ್ ನ್ಯೂಸ್ ಕನ್ನಡ ಚಾನಲ್ಗೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಲೈಕ್ ಬಟನ್ ಒತ್ತುವ ಮೂಲಕ ನೀವು ಸದಾ ನಮಗೆ ಪ್ರೋತ್ಸಾಹ ನೀಡಬೇಕು ಅಂತ.